ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಗೆ ಜೂನ್ ತಿಂಗಳು ಮಿಶ್ರ ಫಲಗಳ ಸೂಚನೆ ಬರುತ್ತೆ. ರವಿಚಂದ್ರರ ರಕ್ಷಕರು, ರೋಗ ಋಣ ಶತ್ರು ಬಾಧೆಗೆ ಎಚ್ಚರ ಅಂತ ಬಂದಿದೆ. ಅಂದರೆ ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ ಆರಂಭದಲ್ಲಿ ಒಂದು ಹದಿನಾಲ್ಕನೇ ತಾರೀಕುವರೆಗೂ ಇರುವಂಥದ್ದು. ಆ ಬಳಿಕ ಮಧ್ಯೆ ಮಧ್ಯೆ ಒಂದು ಕೆಲವೊಂದು ಎರಡೆರಡು ದಿನಗಳಿಗೆ ಒಮ್ಮೆ ಚಂದ್ರನ ಬೆಂಬಲ ಸಹ ಬರುವಂಥದ್ದು. ಅಷ್ಟೇ ನಿಮಗೆ ಒಂದು ಶ್ರೀರಕ್ಷೆ ಆಗಿರುತ್ತೆ. ಜೊತೆಗೆ ಒಂದು ಆರಂಭದ ಕೆಲವು ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಈ ಬುಧನ ಅನುಗ್ರಹ ಸಹ ಆರಂಭದ ಒಂದು ಐದಾರು ದಿನಗಳಲ್ಲಿ ಸಹ ಇರುತ್ತೆ. ಅದರ ಹೊರತು ಉಳಿದ ಅವಧಿಯಲ್ಲಿ ಹೆಚ್ಚಿನ ಗ್ರಹಗಳು ವಿರುದ್ಧವಾಗಿರ್ತವೆ. ಹಾಗಾಗಿ ಸೂರ್ಯಚಂದ್ರರೇ ರಕ್ಷಕರು ಅಂತ ಬಂದಿದೆ. ಇನ್ನು ರೋಗ ಋಣ ಶತ್ರು ಬಾಧೆಗಳ ಅನ್ನೋದು ಸಾಧ್ಯತೆ ನಿಮಗೆ ಇರುತ್ತೆ. ಹಾಗಾಗಿ ಒಂದು ಪರೀಕ್ಷಾ ಕಾಲವಾಗಿ ಈ ಕಟಕ ರಾಶಿಯವರು ಜೂನ್ ತಿಂಗಳನ್ನು ಗಮನಿಸ್ಕೋಬೋದು. ಹಿಂದೆ ಕಳೆದ ವರ್ಷದಲ್ಲಿ ನಿಮಗೆ ಗುರುವಿನ ಅನುಗ್ರಹ ಅಥವಾ ಬೇರೆ ಬೇರೆ ಗ್ರಹಗಳ ಒಂದು ಅನುಕೂಲತೆಗಳು ಉತ್ತಮವಾಗಿತ್ತು. ಆವಾಗ ನೀವೆಲ್ಲ ಅಂದುಕೊಂಡಂತೆ ಹಲವಾರು ಕೆಲಸ ಕಾರ್ಯಗಳು ಆಗಿದ್ದವು. ಆದರೆ ಈ ಒಂದು ಮೇ ಹದಿನೈದರ ಬಳಿಕ ನಿಮಗೆ ಯಾವಾಗ ಗುರುಬಲದ ಅಲ್ಲಿ ನಿವಾರಣೆ ಆಗೋ ಹೋಯಿತೋ ಅಲ್ಲಿಂದ ನಿಮಗೆ ಅನೇಕ ರೀತಿಯ ಏರುಪೇರಿನ ಘಟನೆಗಳು, ಆ ಬಳಿಕ ರಾಹು ಕೇತುಗಳ ಪರಿವರ್ತನೆಯಲ್ಲಿ ಸಹ ನಿಮಗೆ ರಾಹು ಕೇತುಗಳು ವಿರುದ್ಧವಾಗಿ ಇರುವಂಥದ್ದು. ನಿಮಗೆ ಆ ಜೂನ್ ಮೇ ಹದಿನೆಂಟರಿಂದ ರಾಹು ಕೇತುಗಳು ಸಹ ವಿರುದ್ಧವಾಗಿ ಬಂದರು. ಇನ್ನು ಅನೇಕ ರೀತಿಯ ಇತರ ಗ್ರಹಗಳು ಸಹ ನಿಮಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಜೂನ್ನಲ್ಲಿ ವಿರುದ್ಧವಾಗಿರ್ತವೆ. ಹಾಗಾಗಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಹಣಕಾಸು, ಆರೋಗ್ಯ, ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ, ಕೊಡುಕೊಳ್ಳುವ ವ್ಯವಹಾರ ಎಲ್ಲದರಲ್ಲೂ ನೀವು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ ಜೂನ್ ತಿಂಗಳಲ್ಲಿ. ಯಾವುದೇ ರೀತಿಯ ಆತುರ ನಿರ್ಧಾರಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ. ಆರಂಭದ ಒಂದು ಹದಿನಾಲ್ಕರವರೆಗೂ ನಿಮಗೆ ಅಲ್ಲಿ ಸೂರ್ಯ ಸೂರ್ಯನು ಲಾಭ ಸ್ಥಾನದಲ್ಲಿರುವ ಕಾರಣ ಆರಂಭದ ಹದಿನಾಲ್ಕರವರೆಗೆ ಕೆಲವೊಂದು ವಿಚಾರದಲ್ಲಿ ನಿಮಗೆ ಜಯ ಯಶಸ್ಸು ಸಿಗಲಿದೆ. ಆರೋಗ್ಯ ಸುಧಾರಣೆಗೆ ಸಾಧ್ಯತೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯ ಆಗುವಂತಹ ಉತ್ತಮ ಅವಕಾಶಗಳು ಆಗ್ಬೋದು. ಹದಿನಾಲ್ಕರ ಬಳಿಕ ಅಲ್ಲಿ ಹದಿನೈದನೇ ತಾರೀಕಿಗೆ ಅಲ್ಲಿ ಸೂರ್ಯನ ಪರಿವರ್ತನೆ ಮಿಥುನ ರಾಶಿಗೆ ಆಗುವಾಗ ನಿಮಗೆ ವ್ಯಯಸ್ಥಾನದಲ್ಲಿ ರವಿಯು ಸಹ ವ್ಯಯಸ್ಥಾನಕ್ಕೇ ಬರ್ತಾನೆ. ಆವಾಗ ಅಲ್ಲಿ ಸೂರ್ಯನ ಬೆಂಬಲ ಸಹ ನಿಮಗೆ ಕೊರತೆ ಆಗುತ್ತೆ. ಆವಾಗ ಮಧ್ಯೆ ಮಧ್ಯೆ ಸಿಗುವಂಥ ಕೇವಲ ಚಂದ್ರನೇ ನಿಮ್ಮನ್ನು ಕಾಪಾಡಬೇಕು. ಅಂದರೆ ನಿಮ್ಮ ರಾಶಿಯಾಧಿಪತ್ಯದ ಚಂದ್ರನೇ ನಂಬಿಕೊಂಡು ಎರಡು ದಿನಗಳಿಗೊಮ್ಮೆ ಅಥವಾ ಕೆಲವೊಮ್ಮೆ ಮೂರು ಮೂರು ದಿನಗಳ ಬಳಿಕ ನಿಮಗೆ ವ್ಯತ್ಯಾಸವಾಗುವಂತಹ ಚಂದ್ರನ ಉತ್ತಮ ಫಲಗಳು ಸಿಗ್ಬೋದಾಗಿದೆ. ಹಾಗಾಗಿ ಇದನ್ನೆಲ್ಲ ನೀವು ಗಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯ ಅತಿರೇಕದ ವರ್ತನೆಗೆ ಹೋಗೋದು ಒಳ್ಳೆಯದಲ್ಲ. ಯಾವುದೇ ರೀತಿಯ ಪ್ರಮುಖವಾದ ಆರ್ಥಿಕವಾದ ಒಂದು ಒಪ್ಪಂದಗಳನ್ನು ಮಾಡೋದಾಗಲಿ, ದೊಡ್ಡ ಮೊತ್ತದ ಸಾಲ ಕೊಡೋದು, ದೊಡ್ಡ ಮೊತ್ತದ ಸಾಲ ಪಡೆಯುವಂಥದ್ದು, ಅಥವಾ ಯಾವುದೇ ನಿಮಗೆ ಸಂಶಯ ಅಥವಾ ರಿಸ್ಕ್ ಅನುಮಾನ ಇದ್ದಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕುವಂಥದ್ದೆಲ್ಲ ಒಳ್ಳೆಯದಲ್ಲ.
ಜೊತೆಗೆ ನಿಮ್ಮಿಂದ ಈಗ ಒಂದು ನಕಾರಾತ್ಮಕ ಭಾವನೆ ಹೆಚ್ಚಾಗಲಾಗುತ್ತೆ. ನೆಗೆಟಿವ್ ಥಾಟ್ಗಳು, ಋಣಾತ್ಮಕವಾದ ಒಂದು ಮಾತುಗಳು, ಜೊತೆಗೆ ವಿರೋಧವಾದಂಥ ವಿರೋಧಾಭಾಸದ ಮಾತುಗಳು, ಇತರರ ಜೊತೆಗೆ ಕಲಹ ಮಾಡುವಂಥ ಮೂಡು ಮನೆಯಲ್ಲಿ ಇರ್ಬೋದು, ವೃತ್ತಿ ಜಾಗದಲ್ಲೂ ಇರ್ಬೋದು. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ವೃತ್ತಿ ಜಾಗದಲ್ಲಿ ಮೇಲಾಧಿಕಾರಿಗಳಿಂದಲೂ ನಿಮಗೆ ತೊಂದರೆ ಕಿರುಕುಳ ಬರ್ಬೋದು. ಜೊತೆಗೆ ನಿಮ್ಮ ಸಬಾರ್ಡಿನೇಟ್ ಅಥವಾ ನಿಮ್ಮ ಕೈ ಕೆಳಗಿನವರು ಅಥವಾ ನಿಮ್ಮ ಕಲೀಗ್ಸ್ಗಳಿಂದಲೂ ನಿಮಗೆ ವೈರುಧ್ಯಗಳು ಬರ್ಬೋದು, ಅಥವಾ ಅವರ ಮೂಲಕವಾಗಿ ನಿಮ್ಮ ವಿರುದ್ಧ ಸಂಚುಗಳು ಆಗ್ಬೋದು, ಅಥವಾ ನಿಮ್ಮ ಮೇಲೆ ಕಾನೂನು ಕ್ರಮ ಬರೋದಾಗಲಿ, ಉದ್ಯೋಗಕ್ಕೆ ತೊಂದರೆ ಬರೋದಾಗಲಿ, ಉದ್ಯೋಗದಲ್ಲಿ ಸಸ್ಪೆನ್ಷನ್ ಆಗ್ಬೋದು, ಮುಂತಾದ ಘಟನೆಗಳು ಆಗ್ಬೋದು. ಇನ್ನು ಇಲ್ಲದೆ ದೀರ್ಘಕಾಲದ ಯಾವುದಾದ್ರೂ ವಿವಾದಗಳಿದ್ದರೆ ಅದು ಈಗ ಒಂದು ಅದಕ್ಕೆ ಚಾಲನೆ ಸಿಕ್ಕಿ ಈಗ ಅದು ಬೆಂಕಿಗೆ ತುಪ್ಪ ಸುರಿದ ಆ ವಿವಾದ ಇನ್ನಷ್ಟು ದೊಡ್ಡದಾಗೋದು, ಸಣ್ಣದಾದ ಕಿಡಿ ಈಗ ದೊಡ್ಡ ಬೆಂಕಿ ಆಗುವಂತೆ ಅನೇಕ ರೀತಿಯ ವಿವಾದಗಳು ನಿಮ್ಮನ್ನು ಸುತ್ತಿಕೊಳ್ಳಬಹುದು. ಹಾಗೆ ಅದರಲ್ಲೂ ವಿಶೇಷವಾಗಿ ಹದಿನಾಲ್ಕರ ಬಳಿಕ ನಿಮಗೆ ಸೂರ್ಯನು ಸಹ ವಿರುದ್ಧವಾಗಿರೋ ಕಾರಣ ಅಲ್ಲಿ ಅನೇಕ ರೀತಿಯ ನಿಮಗೆ ಏರುಪೇರುಗಳು ಮತ್ತೆ ಎದುರಾಗುವಂಥದ್ದು ಎರಡನೇ ವಾರದ ಬಳಿಕ. ಹಣಕಾಸಿಗೆ ಸಂಬಂಧಪಟ್ಟು ಇತರರ ಮಾತು ನಂಬಿ ನೀವು ಹಣ ಕಳಿಸಿಕೊಳ್ಳೋದಾಗಲಿ, ಆನ್ಲೈನ್ ಆಫ್ಲೈನ್ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಇತರರ ಯಾವುದೇ ಮಾತು ನಂಬಿ ನೀವು ನಷ್ಟಕ್ಕೆ ಗುರಿಯಾಗುವಂಥ ಸಾಧ್ಯತೆ. ಒಂದು ಉದ್ಯೋಗ ವೃತ್ತಿ ವ್ಯಾಪಾರದಲ್ಲಿ ಸಹ ಹಾಗೆ ಹಣಕಾಸಿನ ಹರಿವು ಬರ್ತಾ ಬರ್ತಾ ನಿಧಾನ ಆಗುತ್ತೆ. ಯಾಕಂದರೆ ಶುಕ್ರನು ಸಹ ಅಲ್ಲಿ ನಿಮಗೆ ತಿಂಗಳು ಪೂರ್ತಿಯಾಗಿ ದಶಮದಲ್ಲಿರುವ ಕಾರಣ ಅಲ್ಲಿ ಅನೇಕ ರೀತಿಯ ವಿವಾದಗಳಿಗೆ, ನಷ್ಟ ಕಷ್ಟಗಳಿಗೆ, ಆರ್ಥಿಕವಾದ ಅಪರಾಧಗಳಿಗೆಲ್ಲ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಇರಬೇಕಂದ ಶುಕ್ರನ ಅನುಗ್ರಹ ಸಹ ನಿಮಗೆ ಇರುವುದಿಲ್ಲ. ಇವೆಲ್ಲ ಗಮನದಲ್ಲಿಟ್ಕೋಬೇಕು. ಇನ್ನು ಸ್ವಂತವಾಗಿ ಉದ್ಯಮ ಮಾಡೋರು, ವ್ಯಾಪಾರ ಮಾಡೋರು ಅವರಿಗೆ ಸಹ ಹಾಗೆ ಈಗ ಅವರ ಉದ್ಯಮ ವ್ಯಾಪಾರದ ಎಲ್ಲ ಸ್ವಲ್ಪ ಡಲ್ ಆಗುವಂಥದ್ದು, ಅಥವಾ ನಿಮ್ಮ ಮೆಟೀರಿಯಲ್ಗಳಿಗೆ ಈಗ ಬೇಡಿಕೆ ಬಾರದೇ ಇರುವಂಥದ್ದು, ಅಥವಾ ಯಾವುದೇ ರೀತಿಯ ಬೆಲೆಗಳ ಏರಿಳಿತದಿಂದ ನಿಮಗೆ ನಷ್ಟ ಆಗುವಂಥದ್ದು, ಅಥವಾ ಅಕಾಲಿಕವಾದ ಹವಾಮಾನ ವೈಪರೀತ್ಯದಿಂದಲೂ ಕೆಲವರಿಗೆ ನಷ್ಟ ಆಗ್ಬೋದು. ಉದಾಹರಣೆಗೆ ಈ ಕೃಷಿ ಚಟುವಟಿಕೆ ಮಾಡೋರು, ಅದು ಇನ್ನಿತರ ಯಾವುದೇ ರೀತಿಯ ಈ ತೋಟಗಾರಿಕೆ ಮುಂತಾದವುಗಳನ್ನು ಮಾಡೋರು, ಅವರಿಗೆ ಅಕಾಲಿಕ ಮಳೆ ಅಂದರೆ ಅತಿವೃಷ್ಟಿಯಿಂದಲೂ ನಷ್ಟ ಆಗುತ್ತೆ, ಅನಾವೃಷ್ಟಿಯಿಂದಲೂ ನಷ್ಟ ಆಗುತ್ತೆ. ಅಂತಾಗಿ ಹವಾಮಾನ ವೈಪರೀತ್ಯದಿಂದ ಇಂತಹ ಕೃಷಿ ಚಟುವಟಿಕೆಗಳಿಗೆ ನಷ್ಟ ಕಷ್ಟಗಳು ಆಗ್ಬೋದು. ಅಥವಾ ನಿಮ್ಮ ಒಂದು ಸ್ಟಾಕ್ ಇಟ್ಟಂಥ ಒಂದು ಏನಾದರೂ ನಿಮ್ಮ ವಸ್ತುಗಳು ಮ ಅಕಾಲಿಕ ಮಳೆಯಿಂದ ಅವೆಲ್ಲವೂ ವ್ಯರ್ಥವಾಗುವಂಥದ್ದು, ಇವೆಲ್ಲ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಈ ಎಲ್ಲ ವಿಚಾರವನ್ನು ಗಮನಿಸಿಕೊಳ್ಬೇಕು ಕಟಕರಾಶಿಯವರು. ಇನ್ನು ದಾಂಪತ್ಯದಲ್ಲಿ ಸಹ ಹಾಗೆ ಅನೇಕ ರೀತಿಯ ಒಂದು ವೈರುಧ್ಯಗಳು ಬರ್ಬೋದು. ಗಂಡ ಹೆಂಡತಿಯರ ಮಧ್ಯೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳು ಹೆಚ್ಚಳಾಗುವಂಥದ್ದು, ಅಥವಾ ಇದ್ದಕ್ಕಿದ್ದಂತೆ ಆ ಸಣ್ಣ ಒಂದು ವಿಚಾರ ದೊಡ್ಡ ಒಂದು ಜಗಳದವಾಗಿ ವಿಚ್ಛೇದನದ ವಿಚಾರವೆಲ್ಲ ಹೋಗುವಂಥದ್ದು, ಇವೆಲ್ಲ ಅನೇಕ ರೀತಿಯ ಪರಿವರ್ತನೆಗಳಿಗೆ ಕಾರಣ ಆಗುತ್ತೆ. ಯಾಕಂದರೆ ಅಲ್ಲಿ ಒಂದಲ್ಲ ಒಂದು ಗ್ರಹ ನಿಮಗೆ ಒಂದು ಸಹಾಯಕ್ಕೆ ಇರುತ್ತೆ ಅಂತಂದರೆ ಅಲ್ಲಿ ತುಂಬ ಭಯಪಡಬೇಕು. ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ಏಳು ಗ್ರಹಗಳು, ಕೆಲವೊಂದು ಹಂತಗಳು ಎಂಟು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂತಹ ಘಟನೆಗಳನ್ನು ಎದುರಿಸಬೇಕಾಗತ್ತೆ ಕಟಕದವರು. ಹಾಗಾಗಿ ಈ ವರ್ಷದ ಅನೇಕ ರೀತಿಯ ತುಂಬ ಏರುಪೇರಿನ ಘಟನೆಗಳು ಈ ಜೂನ್ ತಿಂಗಳಲ್ಲಿ ಜರುಗುವ ಕಾರಣ ನೀವು ಎಲ್ಲ ಮೈಯೆಲ್ಲ ಕಣ್ಣಾಗಿರಬೇಕು. ಆರೋಗ್ಯ ವಿಚಾರ ಖಂಡಿತ ನೆಗ್ಲಿಜೆನ್ಸ್ ಮಾಡ್ಬೋದು. ಆರೋಗ್ಯದಲ್ಲಿ ಸಹ ಏರುಪೇರುಗಳು ಬರುವಂಥದ್ದು, ಈಗಾಗಲೇ ಇದ್ದಂಥ ಸಮಸ್ಯೆಗಳು ನಿಮಗೆ ಮತ್ತೆ ಕಾಡ್ಬೋದು. B P, sugar, heart problem ಇದ್ದರೂ ಖಂಡಿತ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ಯಾರಾದರೂ ಬೇ ಆಕಸ್ಮಿಕವಾಗಿ ಸಹ ಕೆಲವೊಂದು ರೋಗಗಳು ನಿಮಗೆ ಬರ್ಬೋದಾಗಿದೆ. ಉದಾಹರಣೆಗೆ ಈ ಡೆಂಗ್ಯೂ ಜ್ವರಗಳು ಅಥವಾ ಇನ್ನಿತರವಾದ ಸಾಂಕ್ರಾಮಿಕ ಬರುವಂಥ ಕೆಲವು ಕಾಯಿಲೆಗಳು, ಇವೆಲ್ಲವೂ ಈ ಹವಾಮಾನ ವೈಪರೀತ್ಯ ಅಥವಾ ಸಾರ್ವಜನಿಕ ಸಂಪರ್ಕದಿಂದ ಬರುವಂತಹ ಕೆಲವು ತೊಂದರೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಶನಿ, ರಾಹು, ಕೇತು ಈ ಮೂರು ವೈ ವೈರುಧ್ಯಗಳನ್ನು ಇರುವ ಕಾರಣ ಅನೇಕ ರೀತಿಯ ವೈರುಧ್ಯಗಳನ್ನು ನೀವು ದೇಹ ಆರೋಗ್ಯದಲ್ಲೋ, ಹಣಕಾಸಿನಲ್ಲೋ, ಬಾಂಧವ್ಯದಲ್ಲೋ, ಕೌಟುಂಬದಲ್ಲೋ ಎಲ್ಲದರಲ್ಲೂ ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಎಲ್ಲ ನೀವು ಇದನ್ನು ಚಿಂತನೆ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ಸಾಕಷ್ಟು ತಾಳ್ಮೆಯನ್ನು, ವ್ಯವಧಾನವನ್ನು ಗಳಿಸ್ಕೋಬೇಕು. ಯಾವುದೇ ರೀತಿಯ ಒಂದು ನಕಾರಾತ್ಮಕ ವಿಚಾರಗಳಿಗೆ ಬಲಿಬಿದ್ದು ನಿಮ್ಮ ಒಂದು ನಷ್ಟಕ್ಕೆ, ನಿಮ್ಮ ಒಂದು ಅನಾರೋಗ್ಯಕ್ಕೆ, ನಿಮ್ಮ ಒಂದು ಕಷ್ಟಕ್ಕೆ ನೀವು ಇನ್ನಷ್ಟು ನೀವು ಸಾಕ್ಷಿ ಆಗಬಾರದಾಗಿ ತುಂಬ ಒಂದು ಸಂಯಮವನ್ನು ಕಾಪಾಡ್ಕೋಬೇಕು. ಇನ್ನು ಇಲ್ಲಿ ರವಿಯ ಅನುಗ್ರಹ ಇರುವಂಥ ದಿನಗಳಾಗಲೇ ಹೇಳಿದ್ದೇನೆ, ಹದಿನಾಲ್ಕರವರೆಗೆ ಇರುತ್ತೆ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಆ ಬಳಿಕ ಮತ್ತಷ್ಟು ಎಚ್ಚರಿಕೆ ಖಂಡಿತ ಬೇಕು. ಆ ಬಳಿಕ ಯಾವುದೇ ರೀತಿಯ ಈ ಕೋರ್ಟು ಕಚೇರಿ ಕೆಲಸ ಅಥವಾ ಯಾವುದೇ ರೀತಿಯ ಈ ಸಾಲಗಳನ್ನು ತುಂಬ ಕೊಡೋದು, ಸಾಲಗಳನ್ನು ತುಂಬ ಮಾಡೋದು ಇವೆಲ್ಲ ಯಾವುದಕ್ಕೂ ಕೈ ಇಕ್ಕಬಾರದು. ಆ ಬಳಿಕ ನಿಮಗೆ ಕೇವಲ ಚಂದ್ರನ ಅನುಗ್ರಹ ಅಷ್ಟೇ ಇರುವಂಥದ್ದು. ಇವೆಲ್ಲವೂ ಸಾಮಾನ್ಯವಾಗಿ ಈ ಜೂನ್ ತಿಂಗಳಲ್ಲಿ ಕಟಕ ರಾಶಿಯವರು ಏನೆಲ್ಲ ಎಚ್ಚರಿಕೆ ಬೇಕು. ಇನ್ನು ಚಂದ್ರನ ಬೆಂಬಲ ನಿಮಗೆ ಯಾವ್ಯಾವ ದಿನಗಳಲ್ಲಿ ಇದನ್ನು ಗಮನಿಸಿಕೊಳ್ಳಿ, ಅದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾವ್ಯಾವ ದಿನಗಳ ಚಂದ್ರನ ಬೆಂಬಲ ಇದೆ ಅದರಲ್ಲಿ ಕಾಲದಲ್ಲಿ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡೋದು, ಭೇಟಿಯಾಗೋದು ಇವೆಲ್ಲ ಮಾಡ್ಬೋದು. ಆರಂಭದ ಜೂನ್ ಒಂದು ನಿಮಗೆ ಚಂದ್ರನ ಬೆಂಬಲ ಇರುವಂಥ ದಿನ, ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು. ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಉತ್ತಮ ಇದೆ. ಇನ್ನು ಎರಡು ಮೂರು ಅಷ್ಟು ಚಂದ್ರನ ಬೆಂಬಲ ಉತ್ತಮ ಇಲ್ಲ. ಕಷ್ಟ ನಷ್ಟಗಳ ಸಾಧ್ಯತೆ, ಹಣಕಾಸಿನ ಹರಿವು ನಿಧಾನ ಆಗ್ಬೋದು. ಯಾವುದೇ ರೀತಿಯ ಆರ್ಥಿಕ ಒಂದು ವಿಚಾರಗಳಿಗೆ ಅಷ್ಟು ಒಳ್ಳೆಯದಿಲ್ಲ. ಎರಡು ಮೂರು ನಾಲ್ಕು ಐದು ಆರು ಮತ್ತು ಮೂರು ದಿನಗಳಲ್ಲಿ ನಿಮಗೆ ಚಂದ್ರನ ಒಂದು ವಿಶೇಷದ ಬೆಂಬಲ ಇದೆ. ನಾಲ್ಕು ಐದು ಆರರಲ್ಲಿ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಇನ್ನಿತರ ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಉತ್ತಮ ಇದೆ. ಏಳು ಎಂಟು ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಅನೇಕ ರೀತಿಯ ನಿಮಗೆ ಕಲಹಗಳು, ವಾಗ್ವಾದಗಳು ಆಗ್ಬೋದು. ಯಾವುದೇ ರೀತಿಯ ಪ್ರಮುಖವಾದ ಒಪ್ಪಂದಗಳಿಗೆ ಅಷ್ಟು ಉತ್ತಮವಿಲ್ಲ. ಜೊತೆಗೆ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಸಹ ಅಷ್ಟು ಉತ್ತಮ ಇಲ್ಲ. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳು ಅಥವಾ ಕಲಹಗಳು ಆಗುವಂಥದ್ದಿರುತ್ತೆ. ಒಂಬತ್ತು ಹತ್ತು ಹನ್ನೊಂದು ಅಲ್ಲೂ ನಿಮಗೆ ಅಷ್ಟು ಉತ್ತಮವಾಗಿ ಇರುವುದಿಲ್ಲ. ಪಂಚಮದ ಚಂದ್ರನಿಂದಾಗಿ ಕಲಹ, ವಾಗ್ವಾದ, ಕಿರಿಯರಲ್ಲಿ ಕಲಹ, ಯಾವುದೇ ರೀತಿಯ ಆಕಸ್ಮಿಕ ನಷ್ಟಗಳಾಗುವಂಥದ್ದು ಅಥವಾ ಪ್ರಯಾಣ ಕಾಲದಲ್ಲಿ ವಾಗ್ವಾದಗಳು ಆಗುವಂಥದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಹಿನ್ನಡೆ ಆಗುವಂಥ ಘಟನೆಗಳು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಆಗ್ಬೋದು. ಹನ್ನೆರಡು ಹದಿಮೂರು ಮತ್ತು ಉತ್ತಮವಾದ ದಿನ. ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡುವುದು. ಸೂರ್ಯ ಚಂದ್ರರ ಅನುಗ್ರಹ ನಿಮಗೆ ಏಕಕಾಲದಲ್ಲಿ ಇರುವಂತಹ ನಾಲ್ಕು ದಿನ ಆಗಿರುತ್ತೆ. ಯಾಕಂದರೆ ಹದಿನೈದರ ಬಳಿಕಲ್ಲಿ ನಿಮಗೆ ಸೂರ್ಯ ಅನುಗ್ರಹ ಇರುವುದಿಲ್ಲ. ಹಾಗಾಗಿ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಎಂಬಂಥ ನಾಲ್ಕು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಆರೋಗ್ಯ ಸುಧಾರಣೆ ಇದೆ, ಹಣಕಾಸಿನ ಉತ್ತಮ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ಸಕ್ಸಸ್ ರೇಟ್ಗಳು ಇರಲಿವೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಶುಭವಿದೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಅವರ ಒಂದು ಕೋರಿಕೆಗಳು ಈಡೇರುವಂಥ ಶುಭ ದಿನ ಆಗಿರುತ್ತೆ. ಹನ್ನೆರಡರಿಂದ ಹದಿನೈದರವರೆಗೆ ಶುಭ ಸದುಪಯೋಗಪಡಿಸಿಕೊಳ್ಳಿ. ಹದಿನಾರು ಹದಿನೇಳು ಹದಿನೆಂಟು ಚಂದ್ರನ ಬೆಂಬಲ ಇರುವುದಿಲ್ಲ. ಆರೋಗ್ಯದಲ್ಲಿ ಏರುಪೇರು, ಮನಸ್ಸಿನಲ್ಲಿ ಭಯ, ಆತಂಕ ಮೂಡುವಂಥದ್ದು, ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏನೋ ತೊಂದರೆಗಳು ಬರುವಂಥದ್ದು, ಕಲಹದ ವಾತಾವರಣ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಬರ್ಬೋದಾಗಿದೆ. ಕಷ್ಟ ನಷ್ಟಗಳ ಸಾಧ್ಯತೆ ಇರುತ್ತೆ ಹದಿನಾರು ಹದಿನೇಳು ಹದಿನೆಂಟರಲ್ಲಿ. ಹತ್ತೊಂಬತ್ತು ಇಪ್ಪತ್ತು ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿನೂ ಹಾಗೆ ಹಣಕಾಸಿನ ಖರ್ಚುಗಳು ಅಥವಾ ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ದುಂದು ವೆಚ್ಚಗಳು ಹೆಚ್ಚಳಾಗುವಂಥ ಸಾಧ್ಯತೆ. ಜೊತೆಗೆ ಮನಸ್ಸಲ್ಲಿ ನಾನಾ ರೀತಿಯ ದುರಾಲೋಚನೆಗಳು, ನಾನಾ ರೀತಿಯ ಋಣಾತ್ಮಕವಾದ ಚಿಂತನೆಗಳು, ಇತರರ ಜೊತೆ ಕಲಹ ಮಾಡುವಂಥ ಮೂಡು ಅವೆಲ್ಲ ಬರುತ್ತೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಣಕಾಸು ಮತ್ತು ಮನಸ್ಸನ್ನು ನಿಯಂತ್ರಣ ಮಾಡ್ಕೋಬೇಕು.
ಇಪ್ಪತ್ತೊಂದು ಇಪ್ಪತ್ತೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಅನೇಕ ರೀತಿಯ ಜಯ, ಲಾಭ, ಯಶಸ್ಸು, ಕೀರ್ತಿ ಇದೆ. ಉತ್ತಮವಾದ ಚಂದ್ರನ ಬೆಂಬಲದ ಕಾರಣ ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ದೈವಾನುಕೂಲ, ಗ್ರಹಾನುಕೂಲಗಳು ಉತ್ತಮ ಇರೋದ್ರಿಂದ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಈ ದಿನ ಮಾಡಬಹುದಾಗಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಿದ್ದಾನೆ. ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರನು ಲಾಭಸ್ಥಾನದಲ್ಲಿ ಕೊಡುವಂಥ ಅನುಗ್ರಹದ ಅತ್ಯುತ್ತಮ ದಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಮುಖವಾದ ಕೆಲಸ ಕಾರ್ಯ, ಆರ್ಥಿಕವಾದ ಕೆಲಸ ಕಾರ್ಯಗಳಿಗೆ ಸಹ ಬಹಳ ಉತ್ತಮವಾದ ದಿನ ಆಗಿರುತ್ತೆ. ಯಾರನ್ನೋ ಭೇಟಿ ಮಾಡಬೇಕು, ಯಾವುದೋ ಒಂದು ಪ್ರಯತ್ನಗಳಿಗೆ ಸಹಿ ಮಾಡಬೇಕು, ಇವೆಲ್ಲ ಮಾಡಿದರೆ ಉತ್ತಮ ಅವಕಾಶ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿದೆ. ಇಪ್ಪತ್ತೈದು ಇಪ್ಪತ್ತಾರು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕಷ್ಟ ನಷ್ಟಗಳ ಸಾಧ್ಯತೆ, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದು, ಶತ್ರು ಪೀಡೆ ಸಹ ಹೆಚ್ಚಳ ಆಗುತ್ತೆ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇಪ್ಪತ್ತೇಳು ಇಪ್ಪತ್ತೆಂಟು ಉತ್ತಮವಾದ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಶುಭ ಲಾಭಗಳು ಆಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳ್ತೀರಾ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರಾ ಸ್ಥಳದ ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ, ವೃತ್ತಿ ಉದ್ಯೋಗದಲ್ಲಿ ನೆಮ್ಮದಿಯ ವಾತಾವರಣ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿದೆ. ಇನ್ನು ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಎಚ್ಚರಿಕೆ ಹೆಚ್ಚಬೇಕು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದ್ರು ವ್ಯತ್ಯಾಸಗಳು ಕಂಡು ಬರ್ಬೋದಾಗಿದೆ. ಹಾಗಾಗಿ ಹಣಕಾಸು ಮತ್ತು ಆರೋಗ್ಯದ ಎಚ್ಚರ ಇಪ್ಪತ್ತೊಂಬತ್ತು ಮೂವತ್ತೆರಡು ಬೇಕಾಗುತ್ತೆ. ಇವೆಲ್ಲವೂ ಈ ಜೂನ್ ತಿಂಗಳಲ್ಲಿ ಚಂದ್ರನ ಅನುಕೂಲ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಅನಾನುಕೂಲ ಅಥವಾ ವಿರುದ್ಧವಾಗಿ ಇದೆ ಅದನ್ನು ಗಮನಿಸ್ತಾ ಇತ್ತು. ಅದನ್ನು ನೋಡಿಕೊಂಡು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳೋದು. ಹಾಗಾಗಿ ಈ ಒಂದು ಜೂನ್ ತಿಂಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಆರಂಭದಲ್ಲಿ ಹದಿನಾಲ್ಕರವರೆಗೆ ನಿಮಗೆ ರವಿಯ ಬೆಂಬಲ, ಆ ಬಳಿಕ ಕೇವಲ ಚಂದ್ರನಷ್ಟೇ ನಿಮಗೆ ರಕ್ಷಕನಾಗಿರ್ತಾನೆ. ಉಳಿದ ಏಳು ಅಥವಾ ಎಂಟು ಗ್ರಹಗಳನ್ನು ಎದುರಿಸಬೇಕಂತ ಒಂದು ಪ್ರಮೇಯ ನಿಮಗೆ ಎದುರಾಗುತ್ತೆ. ಹಾಗಾಗಿ ಸಂಯಮವನ್ನು ಕಾಪಾಡಿಕೊಳ್ಬೇಕು, ದೈವ ಭಕ್ತಿಯನ್ನು ನೀವು ಮಾಡಲೇಬೇಕಾಗತ್ತೆ. ಇನ್ನು ಬಳಸುವಂಥ ಬಣ್ಣಗಳು ಹೇಗೆಂದರೆ, ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಹದಿನಾಲ್ಕರವರೆಗೆ ಬಳಸ್ಕೊಳ್ಳಿ. ಸೂರ್ಯನ ಬೆಂಬಲ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು, ನಂಬರ್ ಒನ್ನನ್ನು. ಇನ್ನು ಈ ಬುಧನ ಅನುಕೂಲ ನಿಮಗೆ ಈ ಮೇ ಜೂನ್ ಐದರವರೆಗೆ ಅಷ್ಟೇ ಇರುತ್ತೆ. ಜೂನ್ ಐದರವರೆಗೆ ಬುಧನ ಅನುಕೂಲವಾಗಿರ್ತಾನೆ. ಹಾಗಾಗಿ ಜೂನ್ ಐದರವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಬಳಸ್ಬೋದು. ಚಂದ್ರನ ಬೆಂಬಲ ಇರುವಂಥ ಹದಿಮೂರು ಡೇಟ್ಗಳನ್ನ ಹಾಗೆ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಹದಿಮೂರು ದಿನಾಂಕಗಳಲ್ಲಿ ಚಂದ್ರನ ಕ್ಷೇತ್ರ ಸಂಕೇತವಾದ ಸ್ನೋ ಅಥವಾ ಹಿಮದ ಬಣ್ಣ ನಂಬರ್ ಎರಡು ಅಥವಾ ಸಂಖ್ಯೆ ಟೂ ಒನ್, ನಂಬರ್ ಟೂ ಅನ್ನು ನೀವು ಬಳಸ್ಕೊಳ್ಬೋದಾಗಿದೆ. ಇವೆಲ್ಲದನ್ನು ಗಮನದಲ್ಲಿಟ್ಟುಕೊಂಡು ನಿಮಗೆ ವೈರುಧ್ಯವಾದ ಗ್ರಹಗಳ ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಭಕ್ತಿ ಮಾರ್ಗ ಸರ್ವಶ್ರೇಷ್ಠವಾಗಿರುತ್ತೆ. ಗಣೇಶ, ಶಿವ, ವಿಷ್ಣು, ನಾರಾಯಣ ಅಥವಾ ಸುಬ್ರಹ್ಮಣ್ಯ, ದುರ್ಗಾದೇವಿ ಅಮ್ಮನವರು ಮುಂತಾದ ಭಕ್ತಿಗಳನ್ನು ಮಾಡ್ಬೋದು. ಅಥವಾ ನಿಮ್ಮ ಕುಲದೇವತೆ, ಇಷ್ಟದೇವತೆ, ಗ್ರಾಮ ದೇವತೆಗಳ ಭಕ್ತಿಯನ್ನು ಮಾಡ್ಬೋದು. ನವಗ್ರಹಗಳ ಸ್ವರೂಪದಲ್ಲಿ ಭಕ್ತಿ ಮಾಡ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ. ಯಾಕಂದರೆ ಅಲ್ಲಿ ನಿಮಗೆ ಆರು, ಏಳು ಅಥವಾ ಎಂಟು ಗ್ರಹಗಳು ವಿರುದ್ಧವಾಗಿರುವಂಥ ಒಂದು ಸ್ಥಿತಿಯನ್ನು ನೀವು ಅನುಭವಿಸಲಿಕ್ಕೆ ಇದೆ. ಹಾಗಾಗಿ ನವಗ್ರಹಗಳ ಸ್ತೋತ್ರವನ್ನು ಭಾಳ ಹೇಳ್ಕೊಳ್ಳೋದು ಒಳ್ಳೆಯದು. ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಹೇಳ್ಬೋದು. ವೇದವ್ಯಾಸ ರಹಿತವಾದಂಥ ನವಗ್ರಹಗಳ ಸ್ತೋತ್ರ ಸರ್ವಶ್ರೇಷ್ಠವಾಗಿದೆ. ಅದನ್ನು ಪ್ರತಿನಿತ್ಯ ಪಠನೆ ಮಾಡೋದು ಅಥವಾ ಆವಾಗವಾಗ ನಿಮಗೆ ಅನುಕೂಲವಾದಷ್ಟು ದಾನ ಧರ್ಮಗಳನ್ನು ಮಾಡೋದು, ದೇವಾಲಯಗಳ ಸಂದರ್ಶನ, ದೇವಾಲಯಗಳಲ್ಲಿ ಅರ್ಚನೆ, ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಹಾಗಾಗಿ ಅನೇಕ ರೀತಿಯ ಭಕ್ತಿ ಮಾರ್ಗ, ದಾನ ಧರ್ಮ ಮಾರ್ಗಗಳಿಂದ ನಿಮ್ಮ ದೋಷವನ್ನು ನೀವು ಕಳಿಸಿಕೊಳ್ಬೋದಾಗಿದೆ. ಇವೆಲ್ಲವೂ ಕಟಕ ರಾಶಿಗೆ ಜೂನ್ ತಿಂಗಳಿಗೆ ಬರುವಂಥ ಒಂದು ಗ್ರಹಗಳ ಒಂದು ವಿಚಾರ ಹೇಳಿದ್ದೇನೆ. ಎಲ್ಲ ಕಟಕ ರಾಶಿಗಳು ಜೂನ್ ತಿಂಗಳು ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.